Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಜಾಯಲ್ ಕಾಸ್ಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನೋಡಿ, ನನ್ನ ಮಗಳು ಮಲ್ಕೊಂಡ್ಬಿಟ್ಟಿದ್ದಾಳೆ. ಅಂದರೆ ಟೈಮ್ ಇವಾಗ ಮೂರು ಗಂಟೆ ಆಯಿತು. ಮನೆ ಕೆಲಸ, ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಊಟ ಮಾಡಿ, ಶ್ರೇಯು ಹಾಗೆ ಸ್ಕೂಲ್ ಬಿಟ್ಟು ಬಂದ. ಅವ್ನು ಬರೋದ್ರೊಳಗೆ ನಾವೆಲ್ಲ ರೆಡಿಯಾಗಿದ್ವಿ. ಅವ್ನು ಬಂದ ತಕ್ಷಣ ಅವನ್ನ ರೆಡಿ ಮಾಡಿಸಿ ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಜಾಯಲ್ ಕಾಸಿಗೆ ಬಂದಿದ್ದೀವಿ, ಎಮ್ ಜಿ ರೋಡಲ್ಲಿರೋ ಜಾಯಲ್ ಕಾಸು.
ನಾವೆಲ್ಲ ಚಿಕ್ಕ ಪುಟ್ಟದ್ ನೋಡ್ತಾ ಇದ್ದೀವಿ. ನನ್ನ ಮಗನಿಗೆ ಇಲ್ಲಿ ಬಾಲು ಶೂಸ್ ಎಲ್ಲ ಇದೆ, ಅದಕ್ಕೆ ಕಣ್ಣಿಗೆ ಬಿದ್ದುಬಿಟ್ಟಿದೆ. ಹಾಗೆ ನಮ್ಮ ಮನೆಯವ್ರು ಸುಮ್ಮನೆ ಕೇಳ್ತಾ ಇದ್ರು, ಬೇಕಾ ಶೂಸ್ ಬೇಕಾ ಬಾಲ್ ಬೇಕಾ ಅಂತೇಳಿ. ನೋಡಿ ಎಷ್ಟೊಂದು ರಿಚ್ ಪರ್ಸನ್ ಇರ್ತಾರಲ್ಲ, ಅಂದರೆ ಗಿಫ್ಟ್ ಪರ್ಪಸ್ಸಿಗೆಲ್ಲ ಕೊಡ್ತಾರಲ್ಲ, ಆ ಥರದ್ದೆಲ್ಲ ಇದೆ. ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಕಾಫಿ ಕೊಟ್ಟರು. ಕಾಫಿ ಎಲ್ಲ ಕುಡಿದು ಮತ್ತು ನಮಗೇನು ಬೇಕು ಅಂತ ಬಂದಿದ್ವಲ್ಲ ಮಾಂಗಲ್ಯ ಚೈನ್ ಅಂತೇಳಿ, ಅದನ್ನು ನೋಡೋದಕ್ಕೆ ಅಂತೇಳಿ ಹೊರಟಿದ್ದೀವಿ. ಹಾಗೆ ಆ ಮಾಂಗಲ್ಯ ಚೈನನ್ನು ತಗೊಂಡು ಅದು ಯಾವ ಪ್ಯೂರಿಟಿಲಿದೆಯಾ ಅಂತೇಳಿ ಚೆಕ್ ಮಾಡೋದಕ್ಕೆ ತಗೊಂಡು ಹೋದ್ರು. ನೈನ್ ಒನ್ ಸಿಕ್ಸ್ ಇದೆಯಾ ಅಥವಾ ಏಯ್ಟೀನ್ ಕ್ಯಾರೆಟ್ ಇದೆಯಾ ಅಂತೇಳಿ ಮೆಲ್ಟ್ ಮಾಡಿ ಪ್ಯೂರಿಟಿ ಚೆಕ್ ಮಾಡೋದಕ್ಕೆ ನಮ್ಮನ್ನು ಕರ್ಕೊಂಡೇ ಹೋಗ್ತಾರೆ. ಏನಕ್ಕೆ ಅಂದರೆ ನಮ್ಮ ಗೋಲ್ಡು ಏನಾದರೂ ಏಯ್ಟೀನ್ ಕ್ಯಾರೆಟ್ ಇದ್ದು ಆಮೇಲೆ ಇಲ್ಲ ನೈನ್ ಒನ್ ಸಿಕ್ಸ್ ಇದೆ ಅಂತ ನಾವು ಹೇಳೋದು, ಅಥವಾ ನೈನ್ ಒನ್ ಸಿಕ್ಸ್ ಇದ್ದರೆ ಏಯ್ಟೀನ್ ಕ್ಯಾರೆಟ್ ಇದೆ, ಆ ಥರ ಎಲ್ಲ ರಿಸ್ಕ್ ಬೇಡ ಅಂತೇಳಿ ನಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ನಮ್ಮ ಎದುರಿಗೇ ಮೆಲ್ಟ್ ಮಾಡಿ, ನಮ್ಮ ಎದುರಿಗೇ ವೇಟ್ ಚೆಕ್ ಮಾಡಿ ಅದು ನೈನ್ ಒನ್ ಸಿಕ್ಸ್ ಇದೆಯಾ ಏಯ್ಟೀನ್ ಕ್ಯಾರೆಟ್ ಇದೆಯಾ ಅಂತೇಳಿ ನೋಡ್ತಾರೆ. ಹಾಗೆ ನಮ್ಮ ಮನೆಯವ್ರು ಹೋಗಿದ್ದಾರೆ ಮೆಲ್ಟ್ ಮಾಡಿಸೋದಕ್ಕೆ. ಅದಕ್ಕೆ ನಾವಿಲ್ಲಿ ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ದೀವಿ.
ಎಷ್ಟು ಎಷ್ಟಿರುತ್ತೆ ಪ್ಯೂರ್?
ಎಷ್ಟಿರುತ್ತೆ ಸರ್ ಇದು?
ಇದು ಟೋಟಲ್ ಒನ್ ಫಿಫ್ಟಿ ಟೂ ಇದೆ. ಫಿಫ್ಟಿ ಒನ್ ಗ್ರಾಮ್ ಸ್ಟೋನ್ ಇದೆ. ಹಂಡ್ರೆಡ್ ಗ್ರಾಮ್ ಬರುತ್ತೆ ಗೋಲ್ಡ್. ಇದು ಉಂಟು ಕೌಂಟಿಂಗ್ ಎಂಕ್ಲು ಕೊಡ್ತೀರಾ?
ಅದು ನೋಡು, ಇದು
ಕೊಡ್ತೀರಾ?
ಇದು.
ಹಾಗೆ ನಾವಿಲ್ಲಿ ಮಾಂಗಲ್ಯ ಚೈನನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮ ತಲೆಯಲ್ಲೂ ಒಂದು ಇರುತ್ತಲ್ಲ, ನಾನೇನಾದರೂ ತಗೋಬೇಕು ಅಂದರೆ ಈ ಥರದ್ದೇ ತಗೋಬೇಕು ಅಂತ ಮೈಂಡ್ ಇರುತ್ತಲ್ಲ, ಆ ಥರ ಆ ಥರ ಸಿಗುತ್ತಾ ಇಲ್ಲ ಅಂತೇಳಿ ಚೆಕ್ ಮಾಡ್ತಾ ಇದ್ದೀನಿ. ಸುಮಾರು ಅವರು ಕೂಡ ಜಾಸ್ತಿನೇ ತೋರಿಸಿದ್ರು, ತುಂಬ ಪೇಷನ್ಸಿಂದ ತೋರಿಸ್ತಾರೆ. ನಾವೇನು ಕೇಳಿದರೂ ಇಲ್ಲ ಅಂತ ಹೇಳಲ್ಲ. ಹಾಗೆ ತೋರಿಸಿದ್ರು. ಹಾಗೆ ಆ ಲಾಸ್ಟಲ್ಲಿ ಒಂದು ಫೈನಲ್ ಮಾಡ್ಕೊಂಡು ಬಂದ್ವಿ. ಹಾಗೆ ಇಯರಿಂಗ್ಸ್ ಕಲೆಕ್ಷನ್ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ತಗೊಳ್ಳೋಣ ಅಂದ್ಕೊಂಡೆ. ನಾನು ರೀಸೆಂಟಾಗಿ ತಗೊಂಡಿರೋದು, ಎಕ್ಸ್ಚೇಂಜ್ ಮಾಡಿರೋದು ನಾನು. ಅದಕ್ಕೆ ಮತ್ತೆ ಇವಾಗ ಬೇಡ, ಏನಕ್ಕೆ ಅಂತಂದರೆ ಮತ್ತೆ ಮಂಗಲ ಚೈನು ಮತ್ತು ಇದು ಅಂತಂದರೆ ಹೆವಿ ಆಗುತ್ತೆ ಅಂತೇಳಿ ಬೇಡ, ನೆಕ್ಸ್ಟ್ ಯಾವಾಗಾದರೂ ಬಂದರೆ ತಗೊಳ್ಳೋಣ ಅಂತೇಳಿ ಹಾಗೆ ನೋಡ್ಕೊಂಬಂದ್ವಿ. ಈ ಡಾಲರ್ ಅಂತೂ ಎಷ್ಟೆಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ಒಂದು ಡಾಲರನ್ನು ತಗೊಬಂದ್ವಿ. ನೋಡಿ ಬ್ರಾಸ್ಲೆಟ್ಸು. ಅಲ್ಲಿ ಹೋದರೆ ಸುಮ್ಮನೆ ಬರಲ್ಲ, ಎಲ್ಲನೂ ನೋಡಿಕೊಂಡು ಚೆಕ್ ಮಾಡಿಕೊಂಡು ವೇಟ್ ಚೆಕ್ ಮಾಡಿ ಪ್ರೈಸ್ ಕೇಳಿನೇ ಬರ್ತೀವಿ. ಹಾಗೆ ಇವತ್ತು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ, ಯಾಕೆಂದರೆ ಸಾಮಾನ್ಯವಾಗಿ ಗೋಲ್ಡ್ ಶಾಪಲ್ಲಿ ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಇಲ್ಲಂತೂ ಎಲ್ಲಿ ನೋಡಿದ್ರಲ್ಲಿ ಬೆಳಕು ಚೆನ್ನಾಗಿರುತ್ತೆ. ನನ್ನ ಮಕ್ಕಳಿಗೂ ಕೂಡ ಈ ಜೈಲ್ ಕಾಸಲ್ಗೆ ಇಲ್ಲಿ ಮಕ್ಕಳೆಲ್ಲ ಹೋದರೆ ಇವಾಗ ಡ್ರಾಯಿಂಗ್ ಬುಕ್ ಕೊಟ್ಟಿದ್ರು, ಅವರು ಅದನ್ನ ಇಟ್ಕೊಂಡು ಆಟ ಆಡ್ತಾಯಿದ್ರು. ಅವರು ಕೂಡ ಜಾಸ್ತಿಯಾಗಿ ಆಟ ಮಾಡಿಲ್ಲ, ಏನಿಲ್ಲ.
ಟೈಮ್ ಆಗೋಯ್ತು. ಅಲ್ಲಿಂದ ಮತ್ತೆ ವಾಪಸ್ ಹೊರಡೋದಕ್ಕೆ ಒಂಬತ್ತು ಗಂಟೆ ಆಗೋಯ್ತು. ಮನೆಗೆ ಬರೋದ್ರೊಳಗೆ ಸುಮಾರು ಹತ್ತು ಹತ್ತುವರೆನೇ ಆಗೋಯ್ತು. ಟ್ರಾಫಿಕ್ ಬೇರೆ ಇರುತ್ತಲ್ಲ. ಫೈನಲಿ ಮಾಂಗಲ್ಯ ಚೈನ್ನ ಸೆಲೆಕ್ಟ್ ಮಾಡೋಣ ಅಂತೇಳಿ ನೋಡ್ತಾ ಇದ್ದೀವಿ. ಫಸ್ಟ್ ಯಾವುದನ್ನು ಸೆಲೆಕ್ಟ್ ಮಾಡಿದ್ವಿ, ಆಮೇಲೆ ಕೂಡ ಅದನ್ನೇ ತಗೊಬಂದ್ವಿ. ಮನೆಯಿಂದ ಹೊರಟಿರೋದು ಮೂರು ಗಂಟೆಗಲ್ವಾ, ಇವಾಗ ವಾಪಸ್ ಆಗ್ತಾ ಇರೋದು ಒಂಬತ್ತು ಗಂಟೆಗೆ ವಾಪಸ್ ಆಗ್ತಾ ಇದ್ದೀವಿ. ಒಂಬತ್ತು ಗಂಟೆಗೆ ವಾಪಸ್ ಆಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಹಸಿವಾಗ್ತಾ ಇದೆ. ಆದರೆ ಅಲ್ಲಿ ಎರಡು ಕಾಫಿ ಕೊಟ್ಟರು, ಎರಡು ಕಾಫಿ ಕೊಟ್ಟರು ಅದೇನೋ ಹಸಿವು ತಡ್ಕೊಳ್ಳೋಕ್ಕೆ ಆಗಿಲ್ಲ. ಇನ್ನೇನು ಗಾಡಿ ನಿಲ್ಲಿಸ್ಕೊಂಡು ಏನಾದರೂ ತಿನ್ಕೊಂಡು ಬರೋಣ ಅಂದರೆ ಇನ್ನೂ ಟೈಮ್ ಆಗಿಬಿಡುತ್ತೆ. ನೆಕ್ಸ್ಟ್ ಡೇ ಬೇರೆ ಸ್ಕೂಲ್ ಇದೆ ಶ್ರೇಯಿಗೆ, ಅದಕ್ಕೆ ಸೀದಾ ಮನೆಗೆ ಹೋಗ್ಬಿಡೋಣ, ಮನೆಗೆ ಹೋಗಿ ಏನಾದರೂ ತಿನ್ಕೊಬಿಡೋಣ ಅಂತೇಳಿ ಹೊರಟಿದ್ದೀವಿ. ಮತ್ತೆಲ್ಲೂ ಗಾಡಿ ನಿಲ್ಸೋದಕ್ಕೆ ಹೋಗಿಲ್ಲ, ಟ್ರಾಫಿಕ್ ಕೂಡ ಸಿಕ್ಕಾಪಟ್ಟೆ ಇತ್ತು. ಹಾಗೆ ಇದೇ ವ್ಲಾಗಲ್ಲಿ ಮಾಂಗಲ್ಯ ಚೈನನ್ನು ಯಾವುದನ್ನು ತೊಗೊಂಡ್ವಿ, ಹಾಗೆ ಅದ್ರ ಜೊತೆಗೆ ಇನ್ನೇನು ತೊಗೊಂಡ್ವಿ ಅನ್ನೋದನ್ನು ಇದೇ ವ್ಲಾಗಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಗೆ ಪ್ರೈಸ್ ಮತ್ತು ವೇಟ್ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ವ್ಲಾಗನ್ನು ನೋಡ್ತಾ ಇರಿ. ಹಾಗೆ ಇವತ್ತು ಗುರುವಾರ ಶ್ರೇಯಸ್ ಸ್ಕೂಲ್ಗೆ ಹೋಗಿದ್ದಾನೆ. ನನ್ನ ಮಗಳು ಎದ್ದು ಆಟ ಆಡ್ತಾ ಇದ್ದಾಳೆ. ಅವಳದು ಕೂಡ ಸ್ನಾನ ಆಗಿದೆ. ನಾನು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದೀನಿ. ಗುರುವಾರ ಎಲ್ಲ ಪೂಜೆ ಮಾಡೋಣ, ಪೂಜೆ ಜೊತೆಗೆ ಮಾಂಗಲ್ಯ ಚೈನ್ ಕೂಡ ಪೂಜೆ ಮಾಡಿರಲಿಲ್ಲ, ಅದನ್ನು ಕೂಡ ಇವತ್ತೇ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಬಿಡಿ ಹೂವು ತರಿಸಿದ್ದೆ. ನಾನು ಸಾಮಾನ್ಯವಾಗಿ ಬಿಡಿ ಹೂವನ್ನೇ ತರಿಸ್ಕೊತೀನಿ, ಯಾಕಂದರೆ ಮಾಲೆ ಮಾಡಿ ದೇವ್ರಿಗೆ ಹಾಕೋದಕ್ಕಾಯ್ತು ಅಂತೇಳಿ. ನನ್ನ ಮಗ ಕೂಡ ಇವತ್ತು ಬೇಗ ಬರ್ತಾನೆ, ಒಂದು ನಲ್ವತ್ತೈದಕ್ಕೆಲ್ಲ ಸ್ಕೂಲ್ ಬಿಡ್ತಾರೆ, ಎರಡು ಗಂಟೆಗೆಲ್ಲ ಮನೆಗೆ ಬಂದುಬಿಡ್ತಾನೆ. ಬೆಳಗ್ಗೆ ಪಲಾವ್ ಮಾಡಿದ್ದೆ, ಮಧ್ಯಾಹ್ನಕ್ಕೂ ಕೂಡ ಅದೇ ಇದೆ. ಇನ್ನು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರೆಲ್ಲ ಮಾಡೋದಕ್ಕೆ ಹೋಗಲ್ಲ. ಇವಾಗ ಪೂಜೆ ಮಾಡಿ ಅಂದ್ರೆ ಅನ್ನೋದ್ರೊಳಗೆ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿಬಿಡುತ್ತೇನ. ಅದಕ್ಕೆ ಮಧ್ಯಾಹ್ನಕ್ಕೇನು ಮಾಡೋದಕ್ಕೆ ಹೋಗಲ್ಲ, ಪಲಾವೇ ತಿಂದ್ಕೋತೀವಿ. ಇನ್ನು ಬಾಗಿಲಿಗೆ ರಂಗೋಲಿ ಹಾಕಿರಲಿಲ್ಲ, ಹೊರಗಡೆ ಎಲ್ಲ ಒರೆಸಿ ಹಾಗೆ ಸ್ನಾನ ಮಾಡೋದಕ್ಕೆ ಅಂತೇಳಿ ಹೋಗಿದ್ದೆ. ಇವಾಗ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಅಂದರೆ ಇವಾಗ ಟೈಮ್ ಆಗ್ತಾ ಇದೆಯಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ರಂಗೋಲಿಯನ್ನು ಹಾಕ್ಕೊಳ್ತೀನಿ. ಹಾಗೆ ನನ್ನ ಮಗಳು ಕೂಡ ಡೈಲಿ ಹೇಳ್ತೀನಲ್ಲ, ನನ್ನ ಮಗಳು ರಂಗೋಲಿ ಹಾಕೋದಕ್ಕೆ ಬರ್ತಾಳೆ ಅಂತೇಳಿ, ಇವತ್ತು ಬರ್ತಾಳೆ, ಬಂದ್ಲು.
ದೇವ್ರ ಪೂಜೆ ಜೊತೆಗೆ ಇವತ್ತು ಮಾಂಗಲ್ಯ ಪೂಜೆ ಕೂಡ ಮಾಡಿಕೊಂಡೆ. ಅಂದರೆ ಇವತ್ತು ನನಗೆ ಒಳ್ಳೆ ದಿನ ಅನ್ನಿಸ್ತು. ಏನಕ್ಕೆ ಅಂತಂದರೆ ತಿರುಪತಿ ಪ್ರಸಾದ ಕೂಡ ಇವತ್ತು ಬಂದಿತ್ತು, ಗುರುವಾರ ಅಲ್ವಾ, ಹಾಗೆ ಇವತ್ತೇ ಒಳ್ಳೆ ದಿನ ಅನ್ನಿಸ್ತು. ಅದಕ್ಕೋಸ್ಕರ ಮಾಂಗಲ್ಯ ಪೂಜೆ ಕೂಡ ಮಾಡಿಕೊಂಡೆ. ಹಾಗೆ ನನಗೆ ಗೊತ್ತಾ, ನನಗೆ ತಿಳಿದಾಗೆ ನಾನು ಮಾಡಿಕೊಂಡೆ ಸಿಂಪಲ್ಲಾಗಿ. ನಮ್ಮನೇಲಿ ಸಾಮಾನ್ಯವಾಗಿ ಗೋಲ್ಡನ್ನು ಪರ್ಚೇಸ್ ಮಾಡಿದಾಗ ನಾವು ದೇವ್ರ ಮುಂದಿಟ್ಟು ಪೂಜೆ ಮಾಡಿ ಆಮೇಲೆ ಹಾಕ್ಕೊಳ್ತೀವಿ, ಅದೊಂದು ರೂಢಿಯಾಗಿದೆ. ಅದಕ್ಕೋಸ್ಕರ ಅಂದರೆ ಇಷ್ಟು ದಿನ ಹಾಕಿರಲಿಲ್ಲ. ಏನಕ್ಕೆ ಅಂತಂದರೆ ದಸರಾ ಇತ್ತಲ್ವ, ಮತ್ತು ಆವಾಗ ಪಿತೃಪಕ್ಷ ಇತ್ತಲ್ವ, ಅದಕ್ಕೆ ಇವಾಗ ದಸರಾದಲ್ಲಿ ಪೂಜೆ ಮಾಡೋಣ ಅಂತೇಳಿ ಇವಾಗ ದಸರಾದಲ್ಲಿ ಪೂಜೆ ಮಾಡಿದೆ ಇವತ್ತು. ಸಾಮಾನ್ಯವಾಗಿ ಗೋಲ್ಡ್ ತಂದರೆ ಎಲ್ಲರ ಮನೆಯಲ್ಲೂ ಇದೇ ಥರ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ, ನನಗೆ ಗೊತ್ತಿಲ್ಲ. ನಮ್ಮನೇಲಂತೂ ಈ ಥರ ಪೂಜೆ ಮಾಡ್ತೀವಿ, ಪೂಜೆ ಮಾಡಿಬಿಟ್ಟು ಆಮೇಲೆ ಬಳಸ್ತೀವಿ, ಅಂದರೆ ಹಾಕ್ಕೊಳ್ತೀವಿ. ಅದೇ ಥರ ಇದಂತೂ ನನಗೆ ತುಂಬಾ ಸ್ಪೆಷಲ್ ಆಗಿತ್ತು. ಏನಕ್ಕೆ ಅಂದರೆ ಮಾಂಗಲ್ಯ ಅಲ್ವಾ, ಅದಕ್ಕೋಸ್ಕರ ತುಂಬಾ ಸ್ಪೆಷಲ್ ಆಗಿತ್ತು. ಅದಕ್ಕೆ ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡಿ, ಹಾಗೆ ನನ್ನ ಮಾಂಗಲ್ಯಕ್ಕೂ ಕೂಡ ಪೂಜೆಯನ್ನು ಮಾಡಿಕೊಂಡು ನನ್ನ ಮಾಂಗಲ್ಯ ಭಾಗ್ಯಕ್ಕೆ ಆಯಸ್ಸು ಆರೋಗ್ಯವನ್ನು ನೀಡಿ ಆಶೀರ್ವದಿಸು ತಂದೆ ಅಂತೇಳಿ ದೇವರಲ್ಲಿ ಬೇಡಿಕೊಂಡು, ಹಾಗೆ ಪ್ರಸಾದವನ್ನು ತಗೊಂಡು, ಹಾಗೆ ತಿರುಪತಿ ಪ್ರಸಾದ ಕೂಡ ತಗೊಂಡು ನನ್ನ ಮಗಳಿಗೂ ಕೊಟ್ಟು ಪೂಜೆಯನ್ನು ಮುಗಿಸ್ಕೊಂಡೆ ಇವತ್ತಿನ ದಿನ.
ಇವತ್ತು ಗುರುವಾರ ಆಗಿತ್ತಲ್ಲ, ಅದಕ್ಕೆ ಮಾಂಗಲ್ಯ ಪೂಜೆ ಮಾಡಿರಲಿಲ್ಲ ತಂದಮೇಲೆ. ಅಂದರೆ ನಮ್ಮ ಮನೇಲಿ ಏನಾದರೂ ಗೋಲ್ಡ್ ಏನಾದರೂ ತಂದರೆ ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತೀವಿ. ಅಂದರೆ ಇದೊಂಥರ ನಮಗೆ ಸ್ಪೆಷಲ್, ಯಾಕಂದರೆ ಮಾಂಗಲ್ಯ ಅಲ್ವಾ, ಹೆಣ್ಮಕ್ಳಿಗೆ ಮಾಂಗಲ್ಯ ಅಂದ್ರೆ ಸಾಮಾನ್ಯವಾಗಿ ಸ್ಪೆಷಲ್ ಆಗಿರುತ್ತೆ. ಅದಕ್ಕೆ ನಾನಿವತ್ತು ಗುರುವಾರ ಆಗಿತ್ತಲ್ಲ, ಹಾಗೆ ತಿರುಪತಿ ಪ್ರಸಾದ ಕೂಡ ನಮ್ಮ ಮನೆಗೆ ಬಂದಿತ್ತು, ಹಾಗೆ ಒಳ್ಳೆ ದಿನ ಅಂತೇಳಿ ಇವತ್ತು ಮಾಂಗಲ್ಯ ಪೂಜೆಯನ್ನು ಮಾಡಿದೆ. ಇದು ಮಾಂಗಲ್ಯ ಚೈನು ಈ ತಾಳಿಯನ್ನು ಬಿಟ್ಟು ಇದಿಷ್ಟು ಬಿಟ್ಟು ಟೋಟಲ್ ಆಗಿ ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ. ಟೋಟಲ್ ಬೀಡ್ಸು ಸೇರಿ ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ. ಬೀಡ್ಸು ಜಸ್ಟ್ ಟೂ ಗ್ರಾಮ್ಸ್ ಅಷ್ಟೇ ಇದೆ. ಚಿಕ್ಕ ಚಿಕ್ಕ ಬೀಡ್ಸು, ಬೀಡ್ಸ್ ಜಾಸ್ತಿ ಅನಿಸುತ್ತೆ, ಬಟ್ ಅದಕ್ಕೆ ಈ ಥರ ಹೀಗೆ ಬ್ಲ್ಯಾಕ್ ಮಣಿ ಜಾಸ್ತಿ ಕಂಡ್ರೂ ಅದಕ್ಕೆ ಕ್ಯಾಪ್ ಇದೆ ಅಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನಾನು ಫುಲ್ಲು ಗೋಲ್ಡೇ ತಗೊಳ್ಳೋಣ, ಮಧ್ಯೆ ಮಧ್ಯೆ ಮಾತ್ರ ಒಂದೊಂದು ಕರಿಮಣಿ ಬೇಕು ನಮಗೆ. ನಮ್ಮ ಕಡೆಗೆ ಈ ಥರ ಈ ಸಿಂಗಲ್ ಚೈನ್ ಥರ ಇರುತ್ತಲ್ಲ, ಅದನ್ನು ಹಾಕೋದು ಸ್ವಲ್ಪ ಕಡಿಮೆ. ಇದೇ ಥರ ಮಧ್ಯ ಕರಿಮಣಿ ಇರೋದನ್ನೇ ಹಾಕ್ತಾರೆ. ಅದಕ್ಕೆ ನಾನು ಮಧ್ಯೆ ಒಂದೊಂದು ಕರಿಮಣಿ ಇರೋದನ್ನ ತಗೊಳ್ಳೋಣ ಅಂತೇಳಿ ನೋಡಿದೆ. ಆದರೆ ಅಲ್ಲಿ ಇತ್ತು, ಎಷ್ಟು ಅದು ತರ್ಟಿ ಫೈವ್ ಗ್ರಾಮ್ಸ್ ಅಷ್ಟೇ ಇತ್ತು. ಅದಕ್ಕೆ ನಾನು ತರ್ಟಿ ಫೈವ್ ಗ್ರಾಮ್ಸ್ ಆದರೆ ಮತ್ತಿನ್ನೇನಕ್ಕೆ ಅದನ್ನೇ ನನ್ನ ಹಳೇದಿತ್ತಲ್ವ ಅದನ್ನೇ ಸರಿ ಮಾಡಿಸ್ಕೊಂಡ್ರಾಯ್ತು ಅಂತ ಅಂದ್ಕೊಂಡೆ. ನಾನು ಏನಕ್ಕೆ ಮಾಂಗಲ್ಯ ಚೈನ್ ಚೇಂಜ್ ಮಾಡಿದೆ ಅಂದರೆ, ಅದು ನನ್ನ ಮೊದಲಿಂದ ಇತ್ತಲ್ಲ, ನಾನು ಫೋಟೋ ಹಾಕ್ತೀನಿ. ಆ ಮಾಂಗಲ್ಯ ಚೈನು ಸ್ವಲ್ಪ ಈ ಮಧ್ಯದಲ್ಲಿ ಸ್ವಲ್ಪ ಕ ಈ ಈ ಥರ ಮಣಿ ಬಂದಿರುತ್ತಲ್ಲ, ಮಣಿ ಹತ್ರ ಒಂದು ಒಂದು ಎರಡು ಏನೋ ಸ್ವಲ್ಪ ಕಟ್ಟಾಗಿತ್ತು. ಅದು ಇತ್ತೀಚೆಗೆ ನಾನು ಊರಿಗೆ ಹೋಗಿ ಬಂದೆ ಅಲ್ಲ, ಊರಿಗೆ ಹೋಗಿ ಬಂದ ಮೇಲೆ ಆ ಥರ ಏನೋ ಈ ಥರ ಹೀಗೆ ನನ್ನ ಮಗನ ಸ್ಕೂಲ್ ಇದು ಬರೋಕೆ ಹೋದಾಗ ಏನೋ ಕೊರ್ದಂಗೆ ಆಗ್ತಾ ಇದೆಯಲ್ಲ ಅಂತ ಹಿಂಗೆ ನೋಡಿದ್ರೆ ಅದು ಒಂದು ಎಳೆ ಈ ಥರ ಮಣಿ ಬಂದಿತ್ತಲ್ಲ, ಬ್ಲ್ಯಾಕ್ ಮಣಿ, ಅಲ್ಲಿ ಕಟ್ಟಾಗಿತ್ತು. ಇದು ಟೋಟಲ್ ಆಗಿ ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ. ಫಾರ್ಟಿ ಫೈವ್ ಗ್ರಾಮ್ಸು ಅಂತಂದರೆ ಇವಾಗ ಬೀಡ್ಸು ಜಸ್ಟ್ ಟೂ ಗ್ರಾಮ್ಸ್ ಇದೆ ಅಷ್ಟೇ. ಟೋಟಲ್ ಆಗಿ ಫಾರ್ಟಿ ತ್ರೀ ಗ್ರಾಮ್ಸ್ ಇದೆ. ಗೋಲ್ಡೇನೆ ಫಾರ್ಟಿ ತ್ರೀ ಗ್ರಾಮ್ಸ್ ಇದೆ, ನೈನ್ ಒನ್ ಸಿಕ್ಸ್ ಇದು. ಇದು ಸ್ವಲ್ಪ ಅಂದರೆ ಒಂದು ವೀಕ್ ಹಿಂದೆನೇ ತಗೊಂಡಿರೋದು. ನಂದು ಹಳೇದಿತ್ತಲ್ವ, ಅದು ತರ್ಟಿ ಫೈವ್ ಗ್ರಾಮ್ಸಿಂದ ಎಷ್ಟೋ ಇತ್ತು. ಅದನ್ನು ಹಾಕ್ಕೊಟ್ಬಿಟ್ಟು ಇವಾಗ ಇದನ್ನು ತಗೊಬಂದೆ. ಮತ್ತು ನಂದು ಜಾಸ್ತಿಯಾಗಿ ಕರಿಮಣಿ ಇದೆಯಲ್ಲ, ಒಂದೊಂದೇ ಬೀಡ್ಸ್ ಒಂದೊಂದೇ ಮಣಿ ಇರೋದು, ಸ್ವಲ್ಪ ದೊಡ್ಡದಾಗಿರೋದು ಒಂದೊಂದೇ ಮಣಿ ಇರೋದು ತಗೊಳ್ಳೋಣ ಅಂತ ಅಂದ್ಕೊಂಡೆ. ಅದು ಇತ್ತು, ಆದರೆ ಅದಕ್ಕೆ ಏನು ಹೇಳಿ ಸ್ವಲ್ಪ ಕಡಿಮೆ ವೇಟ್ ಇತ್ತು, ತರ್ಟಿ ಫೈವ್ ಗ್ರಾಮ್ಸ್ ಇತ್ತು. ಅದಕ್ಕೆ ತರ್ಟಿ ಫೈವ್ ಗ್ರಾಮ್ಸ್ ಬೇಡ ಮಾ ಅಂತೇಳಿ ಸ್ವಲ್ಪ ಜಾಸ್ತಿ ಇರಲಿ ಅಂತೇಳಿ ಇದನ್ನು ತಗೊಂಡೆ. ಫಸ್ಟು ನಾವು ಹೋದಾಗ ನೋಡಿದ್ದೇ ಇದು, ಚಾಯ್ಸ್ ಮಾಡಿದ್ದೇ ಇದು. ಆಮೇಲೂ ಕೂಡ ಸುಮಾರು ನೋಡಿದ್ವಿ ಅದು ಇದು, ಅದರಲ್ಲೂ ಯಾವುದು ಅಷ್ಟೊಂದು ಇದಾಗಿಲ್ಲ ನನಗೆ, ಇದೇ ಬೇಕು ಅನ್ನಿಸ್ತು, ಇದೇ ಓಕೆ ಅನ್ನಿಸ್ತು, ಅದಕ್ಕೆ ಇದನ್ನೇ ತಗೊಂಡೆ.
ಇಷ್ಟ ಆಗಿಲ್ಲ ಅಂತಂದರೆ ಊರಲ್ಲಿ ಟಿ ಎಸ್ ಎಸ್ ಅಲ್ಲಿ ಮಾಡಿಸೋಣ ಅಂತ ಅಂದ್ಕೊಂಡ್ವಿ ಒಂದು ಸಾರಿ. ಮತ್ತು ನಾವು ಊರಿಗೆ ಹೋಗೋದು, ಊರಿಗೆ ಹೋದಾಗ ಮಾಡಿಸೋದು ಅಂತಂದರೆ ಇನ್ನೂ ರೇಟು ಗಗನಕ್ಕೆ ಏರ್ತಾನೆ ಇದೆ, ಅದೇನು ಕಡಿಮೆ ಆಗಲ್ಲ, ಇನ್ನು ಮತ್ತೆ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ಇದರಲ್ಲೇ ತಗೊಳ್ಳೋಣ ಅಂತೇಳಿ.
ನಾನು ಗೋಲ್ಡ್ ಬ್ಯಾಂಗಲ್ಲು ಆಮೇಲೆ ಗೋಲ್ಡ್ ನೆಕ್ಲೆಸ್ದು ಡಿಸೈನ್ಸ್ ಎಲ್ಲ ಇದಕ್ಕೂ ಮುಂಚಿನ ವೀಡಿಯೋದಲ್ಲಿ ಹಾಕಿದ್ದೀನಿ. ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ.
ನೋಡಿ ಈ ಥರ ಇದೆ. ಇದು ಇದಲ್ಲ, ಇದು ನಂದು ತಾಳಿ. ಅಂದರೆ ಇದನ್ನು ಡೈಲಿ ಯೂಸ್ ಮಾಡಲ್ಲ, ಇದು ಮಾತ್ರ ಯೂಸ್ ಮಾಡ್ತೀನಿ.
ಅಂದರೆ ನಮ್ಮ ಕಡೆಗೆ ಎರಡು ತಾಳಿ ಹಾಕ್ತಾರೆ. ಒಂದು ಅಮ್ಮ ಮನೆಯಲ್ಲಿ, ಇದು ಅಮ್ಮ ಮನೆಯಲ್ಲಿ ಒಂದು ತರ್ತಾರೆ, ಇದು ಗಂಡನ ಮನೇಲಿ ತರ್ತಾರೆ. ಇವಾಗ ಇದನ್ನ ಡೈಲಿ ಯೂಸ್ ಮಾಡ್ತೀನಲ್ಲ, ಇದಕ್ಕೆ ಹಾಕ್ಕೋತೀನಿ. ಇದನ್ನು ಹಾಗೆ ತೆಗೆದಿಡ್ತೀನಿ. ಹೇಗಿದೆ ಫ್ರೆಂಡ್ಸ್ ನೋಡಿ, ಈ ಥರ ಡಿಸೈನ್ಸ್ ಇದೆ, ಕಾಣಿಸ್ತಾ ಇದೆಯಾ? ಈ ಥರ ಡಿಸೈನ್ ಇದೆ ಹೀಗೆ. ಟ್ವೆಂಟಿ ಏಯ್ಟ್ ಇಂಚ್ ಇದೆ. ಟ್ವೆಂಟಿ ಏಯ್ಟ್ ಇಂಚು ಅಂತಂದರೆ ಅದು ಇನ್ನೂ ಸ್ವಲ್ಪ ದಿನ ಹಾಕಿದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಜಗ್ಗುತ್ತಲ್ಲ, ಇಷ್ಟು ಬರುತ್ತೆ. ಆಮೇಲೆ ಆಮೇಲೆ ಇದಕ್ಕೆ ಇದು ಒಂದೇ ತಾಳಿ ಐತಲ್ಲ, ಇವಾಗ ಆ ಕಡೆಗೊಂದು ಈ ಕಡೆಗೊಂದು ಊರಿಗೆ ಹೋದಾಗ ತಗೋತೀನಿ. ಅಲ್ಲಿ ನೋಡಿದೆ ಫ್ರೆಂಡ್ಸ್, ಚೆನ್ನಾಗಿತ್ತು, ಆದರೆ ನನ್ನ ಸರಕ್ಕೆ ಅದು ಸೆಟ್ ಆಗಲ್ಲ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡದು ಇತ್ತು, ಎಷ್ಟು ಚಿಕ್ಕದು ಇರಲಿಲ್ಲ. ಅದಕ್ಕೆ ಬೇಡ ಅಂತೇಳಿ ಇನ್ನೊಂದು ಸರಿ ತೊಂದರೆ ಆಯಿತು ಅಂತೇಳಿ ಸುಮ್ಮನೆ ಆದೆ. ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ತಗೊಬಂದಿದ್ವಿ. ಇದು ಪ್ಲ್ಯಾನ್ ಇರಲಿಲ್ಲ ಫ್ರೆಂಡ್ಸ್. ಅಲ್ಲಿ ಹೋದ ತಕ್ಷಣ ನಮ್ಮ ತಂಗಿ ಕೂಡ ಬಂದಿದ್ಲು. ಏನಾಯಿತು ಅಂದರೆ ಅಲ್ಲಿ ಹೋಗಿದ್ದಾಗ, ಅಂದರೆ ಚೈನ್ ಅಲ್ಲ, ಇದು ಡಾಲರ್ ಮಾತ್ರ ತಿರುಪತಿದು. ಅದು ಹೊರಗೆ ಹೋಗಿ ಬರಬೇಕು ಅಂತ ನೋಡಿದಾಗ ಕಾಣಿಸಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ನನ್ನ ಮಗಗೆ ಅಂತೇಳಿ ಗಿಫ್ಟ್ ಕೊಟ್ಟಿದ್ದು, ನನ್ನ ಮಗನಿಗೆ ಅಂತೇಳಿ. ಈ ಥರ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಗೋಲ್ಡ್ ಕಲೆಕ್ಷನ್ಗೆ ಮತ್ತೆ ಒಂದು ಇಂಪಾರ್ಟೆಂಟ್ ಅಂತಂದರೆ ಮಾಂಗಲ್ಯ ಚೈನು ಅದು ಆ್ಯಡ್ ಆಗಿದೆ. ನನಗಂತೂ ತುಂಬಾ ಖುಷಿ ಇದೆ. ಅದ್ರ ಜೊತೆಗೆ ನನ್ನ ಮಗನಿಗೂ ಕೂಡ ಗಿಫ್ಟ್ ಬಂದಿದೆ, ಚೆನ್ನಾಗಿದೆ. ಇದಂತೂ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ದೇವರೇ ಕಾಣಿಸ್ತಾ ಇದೆ ಅಂದರೆ ದೇವರೇ ಎದ್ದು ಬಂದಂಗೆ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಕಿ ನೋಡಿದ್ದಾನೆ ನನ್ನ ಮಗ. ಆಮೇಲೆ ಇದ್ರದ್ದು ವೆಯ್ಟು ಮತ್ತು ರೇಟು ಹೇಳಬೇಕು ಅಂದರೆ, ವೆಯ್ಟ್ ಬಂದುಬಿಟ್ಟು ಆವಾಗಲೇ ಹೇಳಿದೆ ಅಲ್ಲ, ನಲ್ವತ್ತು ಐದು ಪಾಯಿಂಟ್ ಸಮಥಿಂಗ್ ಇದೆ. ಅಂದರೆ ಟೂ ಗ್ರಾಮ್ಸ್ ಮಾತ್ರ ಬೀಡ್ಸಿರೋದು, ಉಳಿದಿರೋದು ಫಾರ್ಟಿ ತ್ರೀ ಗ್ರಾಮ್ಸ್ ಕೂಡ ನೈನ್ ಒನ್ ಸಿಕ್ಸ್ ಗೋಲ್ಡೇನೆ. ಲಾಸ್ಟ್ ವೀಕ್ ಆ ಥರ ಹೋಗಿರೋದು. ಟೆನ್ ಗ್ರಾಮಿಗೆ ಒಂದು ಲ್ಯಾಕ್ ಟೂ ತೌಸಂಡ್ ಹತ್ತಿರ ಇತ್ತು. ಸೊ ನಾವು ಟೂ ತೌಸಂಡ್ ಅಂತ ಹಿಡ್ಕೊಂಡ್ರೆ ನಾಲ್ಕು ನಲ್ವತ್ತು ಮೂರು ಗ್ರಾಮ್ಸಿಗೆ ಅಂತಂದರೆ ಮೇಕಿಂಗ್ ಚಾರ್ಜಸ್ ಎಲ್ಲ ಸೇರಿ ಫೈವ್ ಲ್ಯಾಕ್ ಹತ್ತಿರ ಹೋಯ್ತು ಫ್ರೆಂಡ್ಸ್. ಅದು ಈ ಟೈಮಲ್ಲಿ ಇವಾಗ ನಾವು ಇಷ್ಟು ಅರ್ಜೆಂಟಲ್ಲಿ ತೊಗೊಂಡಿರೋದು ಏನಕ್ಕೆ ಅಂತಂದರೆ, ಇವಾಗಂತೂ ಗೋಲ್ಡ್ ರೇಟ್ ಇನ್ನೂ ಜಾಸ್ತಿನೇ ಆಗ್ತಾ ಇದೆಯಲ್ಲ, ಮತ್ತು ಇನ್ನೂ ಜಾಸ್ತಿ ಆಗೋದ್ರಂತೂ ನಮ್ಮ ಹತ್ರ ಅಂತೂ ಮಾಡ್ಸೋದಕ್ಕಾಗಲ್ಲ. ಅದಕ್ಕೆ ಇವಾಗಲೇ ಇನ್ನೇನು ಜಾಸ್ತಿ ಆಗ್ತಾ ಇದೆ ಅಂತೇಳಿ ಇವಾಗಲೇ ತೊಗೊಬಿಡೋಣ ಅಂತೇಳಿ ತೊಗೊಂಡಿರೋದು ಇದೆ ಆಲ್ರೆಡಿ. ಇನ್ನೂ ಜಾಸ್ತಿ ಆಗೋದ್ರೆ ನಮ್ಮ ಹತ್ರ ತೊಗೊಳಕ್ಕಾಗಲ್ಲ, ಅದಕ್ಕೆ ಇವಾಗಲೇ ತಗೊಬಿಟ್ಟೆ. ಅಂದರೆ ಆಲ್ರೆಡಿ ಅದು ಕಟ್ಟಾಗಿತ್ತಲ್ಲ ಅದಕ್ಕೋಸ್ಕರ, ಇಲ್ಲ ಅಂತಂದರೆ ನಾನು ತಗೊಳ್ತಾ ಇರಲಿಲ್ಲ. ಕಟ್ಟಾಗಿತ್ತು, ಮತ್ತು ಕಟ್ಟಾಗಿರೋದನ್ನೇ ಮತ್ತೆ ಏನಾದರೂ ಊರಿಗೆ ಹೋದವಾಗ ಅವಾಗ ಇವಾಗ ಹಾಕ್ಕೊಳ್ತಾ ಇರ್ತೀನಲ್ಲ, ಮತ್ತೆ ಬೇಡ ಏನಕ್ಕೆ ರಿಸ್ಕ್ ತಗೊಳ್ಳೋದು ಅಂತೇಳಿ ಮಾಡಿಸ್ಕೊಂಡೆ. ಇನ್ನೂ ಜಾಸ್ತಿ ಆದರೆ ನಮ್ಮ ಹತ್ರ ಮಾಡಿಸೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಇವಾಗಲೇ ಮಾಡಿಸ್ಕೊಂಡೆ. ಹಾಗೆ ಈ ವ್ಲಾಗ್ ಹೇಗನ್ನಿಸ್ತು ಫ್ರೆಂಡ್ಸ್? ಈ ಒಂದು ಡಾಲರು ಮತ್ತು ನನ್ನ ಮಾಂಗಲ್ಯ ಚೈನು ಡಿಸೈನ್ ನಿಮಗೆ ಏನಾದರೂ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ, ನಮಗೂ ಕೂಡ ಖುಷಿ ಆಗುತ್ತೆ ನೀವು ಕಮೆಂಟ್ ಮಾಡಿದ್ರೆ. ಹಾಗೆ ನಿಮ್ಮ ಒಂದು ಶುಭ ಹಾರೈಕೆ ನನ್ನ ಮೇಲೆ, ನನ್ನ ಮಾಂಗಲ್ಯದ ಮೇಲೆ ಇರಲಿ ಅಂತೇಳಿ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.